ಹೈಕೋರ್ಟ್ ಒಂದು ಮಹತ್ವದ ಆದೇಶವನ್ನ ಕಾಯ್ದಿರಿಸಿತ್ತು. ಅದರಲ್ಲಿ Siddaramaiah ಅವರಿಗೆ ಸಂಬಂಧಪಟ್ಟಂತ ಒಂದು ರಿಟ್ ಅರ್ಜಿ ಅದು. ರಾಜ್ಯಪಾಲರು ಮುಖ್ಯಮಂತ್ರಿ Siddaramaiah ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಏನು ಅನುಮತಿಯನ್ನು ಕೊಟ್ಟಿತ್ತು, ಈ ಅನುಮತಿ ಅಸಂವಿಧಾನಿಕ, ಈ ಅನುಮತಿಯನ್ನು ರದ್ದು ಮಾಡಬೇಕು ಅಂತೇಳಿ Siddaramaiah ಅವರು ಒಂದು ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಈಗ ಒಂದು ಮಹತ್ವದ ಬೆಳವಣಿಗೆಯಲ್ಲಿ ಏನು ಕಾಯ್ದಿರಿಸಿದಂತ ತೀರ್ಪು ಈ ದಿನ ಏನು ಕಾಯ್ದಿರಿಸಿತ್ತು ಹೈಕೋರ್ಟ್, ಈಗ ಆ ಆದೇಶವನ್ನು ಕೊಟ್ಟಿದೆ. ರಾಜ್ಯಪಾಲರ ಅರ್ಜಿಯ ಆ ಅನುಮತಿಯನ್ನು ರದ್ದು ಮಾಡಬೇಕು ಅಂತ ಹೇಳಿ Siddaramaiah ಅವರು ಸಲ್ಲಿಸಿದಂತ ರಿಟ್ ಅರ್ಜಿಯನ್ನು ತಿರಸ್ಕೃತ ತಿರಸ್ಕಾರ ಮಾಡಿದೆ. ಅಂದ್ರೆ ಈ ಮೂಲಕ ರಾಜ್ಯಪಾಲರು ಮಾಡಿರೋದು ಸರಿ, ರಾಜ್ಯಪಾಲರ ಆದೇಶ ಸಂವಿಧಾನಿಕವಾಗಿದೆ ಅನ್ನುವಂಥ ಕ್ರಮವನ್ನ ಈಗ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಈ ಮೂಲಕ Siddaramaiah ಅವರಿಗೆ ಒಂದು ದೊಡ್ಡ ಶಾಕ್ ಆಗಿದೆ. Siddaramaiah ಅವರು ಸಲ್ಲಿಸಿದಂಥ ಅರ್ಜಿ ಈಗ ವಜಾ ಆಗಿದೆ. MUDA ಹಗರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋ ಕ್ರಮ ಪ್ರಶ್ನೆ ಮಾಡಿ Siddaramaiah ಅವರು ಅರ್ಜಿಯನ್ನು ಸಲ್ಲಿಸಿದ್ರು. ಅದನ್ನು ಹೈಕೋರ್ಟ್ ಈಗ ವಜಾ ಮಾಡಿದೆ. ರಾಜ್ಯಪಾಲರ ಕ್ರಮವನ್ನು ಈ ಮೂಲಕ ಹೈಕೋರ್ಟ್ ಎತ್ತಿ ಹಿಡಿದಿದೆ. MUDA ಹಗರಣದಲ್ಲಿ ಸಿಎಂ Siddaramaiah ಅವರು ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ರಾಜ್ಯಪಾಲರಿಗೆ ಖಾಸಗಿ ವ್ಯಕ್ತಿಗಳಿಂದ ದೂರು ಬಂದಿತ್ತು, ಮೂರು ಜನ ಖಾಸಗಿ ವ್ಯಕ್ತಿಗಳು. ಈ ಬಗ್ಗೆ ಕ್ರಮ ಕೈಗೊಂಡಂತ ರಾಜ್ಯಪಾಲರು ಸಿಎಂ Siddaramaiah ಅವರ ವಿರುದ್ಧ ಕೇಸು ದಾಖಲಿಸಿ ತನಿಖೆ ನಡೆಸೋಕೆ, ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ರು, ಆದೇಶವನ್ನು ಹೊರಡಿಸಿದ್ರು. ಈ ಸಂಬಂಧ ರಾಜ್ಯಪಾಲರ ಈ ಕ್ರಮವನ್ನು ಪ್ರಶ್ನೆ ಮಾಡಿ Siddaramaiah ಅವರು ಹೈಕೋರ್ಟ್ ಮೆಟ್ಲೇರಿದ್ರು. ಕಳೆದ ಒಂದು ತಿಂಗಳಿಂದ ವಾದ ಪ್ರತಿವಾದವನ್ನು ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಏಕವ್ಯಕ್ತಿ ಪೀಠ ಇದು, ಹೈಕೋರ್ಟ್ ನ್ಯಾಯಮೂರ್ತಿಗಳಾದಂಥ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಆಲಿಸಿತ್ತು. ಈ ಎಲ್ಲವನ್ನು ಆಲಿಸಿದ ನಂತರ ಈಗ ಮಂಗಳವಾರ ತೀರ್ಪು ನೀಡಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ನೀಡಿರತಕ್ಕಂಥ ಅನುಮತಿ ಸರಿ ಇದೆ, ತಡೆ ನೀಡೋಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೈಕೋರ್ಟ್ ಹೇಳಿದೆ.
Approval at
ರಾಜ್ಯಪಾಲರು ಏನು ರಿಟ್ ಅರ್ಜಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದು ಸಂವಿಧಾನಿಕವಾಗಿದೆ. ಹೈಕೋರ್ಟ್ ಇನ್ನೊಂದು ಬಹಳ ಮಹತ್ವದ ಮಾತನ್ನು ಹೇಳಿದೆ. ರಾಜ್ಯಪಾಲರ ಈ ಆದೇಶ ಏನಿದೆ ಇದು ಸುಮ್ಮನೆ ಕೊಟ್ಟಿದ್ದಲ್ಲ, ಅಂದ್ರೆ ವಿವೇಕ ಶೂನ್ಯವಾಗಿಲ್ಲ. ಇವರು ಏನು ಕಾನೂನಿನ ಅಂಶಗಳನ್ನ Siddaramaiah ಅವರ ಪರವಾದಂಥ ವಕೀಲರು ನ್ಯಾಯಾಲಯದ ಮುಂದೆ ಇಟ್ಟಿದ್ರು, ಆ ಎಲ್ಲಾ ಕಾನೂನಿನ ಅಂಶಗಳಿಗೂ ಸಹ ಉತ್ತರ ಕೊಡೋ ರೀತಿಯಲ್ಲಿ ಹೈಕೋರ್ಟ್ ರಾಜ್ಯಪಾಲರ ಆದೇಶ ಏನು ವಿವೇಕ ಶೂನ್ಯ ಆಗಿಲ್ಲ, ಎಲ್ಲವೂ ಕಾನೂನಿನ ಪ್ರಕಾರವೇ ಆಗಿದೆ. ತನಿಖಾಧಿಕಾರಿಗಿಂತ ಮುಂಚಿತವಾಗಿಯೇ ತನಿಖೆ ನಡೆಸಿ ವರದಿಯನ್ನು ಪಡಿಬೇಕಾದ ಅಗತ್ಯ ಇಲ್ಲ ಅಂತೇಳಿ ಹೈಕೋರ್ಟ್ ಹೇಳಿದೆ. ಅಂದ್ರೆ ರಾಜ್ಯಪಾಲರು ಅನುಮತಿ ಕೊಡೋಕ್ಕಿಂತ ಮುಂಚೆನೆ ತನಿಖೆ ನಡೆಸಿ ಆಮೇಲೆ ಅನುಮತಿ ಕೊಡಬೇಕಾ ಅನ್ನುವಂಥ ಪ್ರಶ್ನೆ ಇದರಲ್ಲಿದೆ. ಅದಕ್ಕಿಂತ ಮುಂಚೆನೆ ಅನುಮತಿ ತನಿಖೆ ನಡೆಸಿ ಅನು ಅದನ್ನು ಮಾಹಿತಿ ಪಡೆಯೋದಾದ್ರೆ ತನಿಖೆಗೆ ಅನುಮತಿ ಕೊಡೋದು ಯಾಕೆ ಅನ್ನುವಂಥ ಪ್ರಶ್ನೆ ಇಲ್ಲಿದೆ. ರಾಜ್ಯಪಾಲರು ಹೈಕೋರ್ಟ್ ಹೇಳಿರೋದೇನಂತಂದ್ರೆ ತನಿಖಾಧಿಕಾರಿಯಿಂದ ಮುಂಚಿತವಾಗಿಯೇ ತನಿಖೆ ನಡೆಸಿ ವರದಿ ಪಡೆಯಬೇಕಾದ ಅಗತ್ಯ ಇಲ್ಲ ಅನ್ನುವಂಥ ಒಂದು ಮಹತ್ವದ ಮಾತನ್ನ ಹೈಕೋರ್ಟ್ ಹೇಳಿದೆ. ಇನ್ನು ಮಧ್ಯಂತರ ಆದೇಶ ಏನಿತ್ತು, ಆ ರಾಜ್ಯ ಮುಖ್ಯಮಂತ್ರಿ Siddaramaiah ಅವರ ವಿರುದ್ಧವಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಸಲ್ಲಿಕೆ ಆಗಿತ್ತು. ಆ ಅರ್ಜಿ ಸಲ್ಲಿಕೆಯಾಗಿ ಅದನ್ನು ಪ್ರಾಸಿಕ್ಯೂಷನ್ ಅದು ಅರ್ಜಿ ಸಲ್ಲಿಕೆ ಆಗಿತ್ತು, ಅದ್ರ ಬಗ್ಗೆ ವಿಚಾರಣೆಯೂ ಸಹ ಅಲ್ಲಿ ನಡೀತಾ ಇತ್ತು, ಮುಂದುವರಿತಾ ಇತ್ತು. ಅದಕ್ಕೆ ಹೈಕೋರ್ಟ್ ಒಂದು ಮಧ್ಯಂತರ ಆದೇಶವನ್ನು ನೀಡಿತ್ತು. ಈಗ ಹೈಕೋರ್ಟ್ ಏನ್ ಮಾಡಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಹೇಳಿರೋದ್ರ ಜೊತೆಗೆ ಮಧ್ಯಂತರ ಆದೇಶ ಮುಂದುವರಿಯೋದಿಲ್ಲ ಅಂತ ಹೇಳಿದೆ. ಅಂದ್ರೆ ಈಗಾಗಲೇ Siddaramaiah ಅವರ ವಿರುದ್ಧ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿದೆ, ಅದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಆ ವಿಚಾರಣೆಗೆ ಹೈಕೋರ್ಟ್ ತಡೆಯನ್ನ ಕೊಟ್ಟಿತ್ತು, ಮುಂದಿನ ಆದೇಶದವರೆಗೂ ಸಹ ನೀವಲ್ಲಿ ಯಾವುದೇ ನ್ಯಾಯಾಂಗ ಪ್ರಕ್ರಿಯೆಯನ್ನ ಮಾಡಬಾರದು ಅಂತೇಳಿ. ರಾಜ್ಯಪಾಲರ ಪರವಾಗಿ ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಹಾಜರಾದಂಥ ವಕೀಲರು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಏನು ವಿಚಾರಣೆ ನಡೀತಾ ಇದೆ ಅದನ್ನು ಮುಂದುವರಿಕೆ ಅವಕಾಶ ಕೊಡಿ ಅಂತ ಈ ವಾದ ವಿವಾದ ಸಂದರ್ಭದಲ್ಲಿ ಕೇಳಿದ್ರೂ ಸಹ ಹೈಕೋರ್ಟ್ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಿಲ್ಲ. ತಡೆ ಇರಲಿ, ಅದು ಒಂದೇ ವಿಷಯದ ಬಗ್ಗೆ ಎರಡು ನ್ಯಾಯಾಲಯಗಳಲ್ಲಿ ಏಕಕಾಲದಲ್ಲಿ ವಿಚಾರಣೆ ಆಗೋದು ಸರಿಯಲ್ಲ ಅನ್ನುವಂಥ ಒಂದು ಉದ್ದೇಶದ ಕಾರಣಕ್ಕೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನಡೀತಾ ಇದ್ದಂಥ Siddaramaiah ಅವರ ವಿರುದ್ಧ ನಡೀತಾ ಇದ್ದಂಥ ನ್ಯಾಯಾಂಗ ಪ್ರಕ್ರಿಯೆಗೆ ತಡೆಯನ್ನ ಕೊಟ್ಟಿತ್ತು, ಮಧ್ಯಂತರ ತಡೆಯನ್ನ. ಆದರೆ ಇವತ್ತು ಹೈಕೋರ್ಟ್ ಏನ್ ಮಾಡಿದೆ, ಆ ಮಧ್ಯಂತರ ಆದೇಶ ಮುಂದುವರಿಯುವುದಿಲ್ಲ ಅಂತ ಹೇಳಿದೆ. ಅದರ ಅರ್ಥ ಈಗಾಗಲೇ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ Siddaramaiah ಅವರ ವಿರುದ್ಧ ಏನು ಪ್ರಕರಣ ದಾಖಲಾಗಿದೆ, ಅಲ್ಲಿ ಏನು ಒಂದು ದಿನ ಮಾತ್ರ ವಿಚಾರಣೆ ಆಗಿದ್ದಲ್ಲಿ ಅದಾದ ನಂತರವೇ ತಕ್ಷಣ Siddaramaiah ರಿಟ್ ಅರ್ಜಿ ಹಾಕಿದ್ರು. ಹಾಗಾಗಿ ಆ ನ್ಯಾಯಾಲಯದಲ್ಲಿ ಸಲ್ಲಿಕೆ ಆಗಿರ್ತಕ್ಕಂಥ ಅಲ್ಲಿ ನಡೀತಾ ಇರ್ತಕ್ಕಂಥ ನ್ಯಾಯಾಂಗ ಪ್ರಕ್ರಿಯೆ ಮುಂದುವರಿಯುತ್ತೆ ಅಂತ. ಈಗ ಆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನಡೀತಾ ಇರ್ತಕ್ಕಂಥ ನ್ಯಾಯಾಂಗ ಪ್ರಕ್ರಿಯೆಗೆ ಒಂದು ಬಲ ಬಂದಿರೋದೇನೆಂದ್ರೆ, ಅಂದ್ರೆ Siddaramaiah ಅವರ ವಿರುದ್ಧ ಅರ್ಜಿಯನ್ನು ಸಲ್ಲಿಸಿದವರಿಗೆ ಸಿಕ್ಕಿರ್ತಕ್ಕಂಥ ಬಲ ಏನಂದ್ರೆ, ಒಂದು ರಾಜ್ಯಪಾಲರು ನೀವು ಕೇಸ್ ದಾಖಲಿಸಬಹುದು ಅಂತ ಅನುಮತಿಯನ್ನು ಕೊಟ್ಟಿದ್ರು, ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ರು.
ಈಗ ಅದಕ್ಕೆ ಪೂರಕವಾಗಿ ಹೈಕೋರ್ಟ್ ಸಹ ರಾಜ್ಯಪಾಲರು ಹೇಳಿರ್ತಕ್ಕಂಥ ಮಾತೇನಿದೆ ಅದು ಸರಿ ಇದೆ, ಅನುಮತಿ ಕೊಟ್ಟಿರೋದೇನಿದೆ ಸರಿ ಇದೆ ಅಂತ ಈಗ ಹೇಳಿದೆ. ಇನ್ನು ಮುಂದೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆ Siddaramaiah ಅವರ ವಿರುದ್ಧ ನಡೀತಾ ಇರ್ತಕ್ಕಂಥ ಆ ಪ್ರಕರಣ ಏನಿದೆ, ವಿಚಾರಣೆ ಏನಿದೆ ಅದು ಮುಂದುವರಿಯುತ್ತೆ. ಅಲ್ಲಿ ಈಗಾಗಲೇ ದೂರು ದಾಖಲಾಗಿ ವಿಚಾರಣೆ ನಡೀತಾ ಇದೆ ಅಲ್ಲಿ. ಈಗ ಅದಕ್ಕೆ ಮಧ್ಯಂತರ ಆದೇಶವೂ ಸಹ, ತಡೆ ಆದೇಶವೂ ಸಹ ಅಲ್ಲಿ ಏನು ಇತ್ತು ಅದು ಸಹ ಈಗ ರಿಮೂವ್ ಆಗಿರೋದ್ರಿಂದ ಅಲ್ಲಿ ಈಗ ಪ್ರಕರಣ ಮುಂದುವರಿಯುತ್ತೆ. ಹಾಗಾಗಿ ಇದೊಂದು ಬಹಳ ಮಹತ್ವದ ಪ್ರಕರಣ ಇದು. Siddaramaiah ಅವರ ಪತ್ನಿ ಅವರ ಒಡೆತನದ್ದು ಅನ್ಲಾದಂಥ ಒಂದು ಕೃಷಿ ಭೂಮಿಯನ್ನ MUDA ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಶಪಡಿಸಿಕೊಂಡು ಆ ಭೂಮಿಗೆ ಪರ್ಯಾಯವಾಗಿ ಹದಿನಾಲ್ಕು ನಿವೇಶನಗಳನ್ನ ಹಂಚಿಕೆ ಮಾಡಿದ್ದಂಥ ವಿಷಯ ಏನಿತ್ತು ಅದು ಇಡೀ ವಿವಾದದ ಕೇಂದ್ರ ಬಿಂದು. ಈ ಪರಿಹಾರ ಪರಿಹಾರವಾಗಿ ನಿವೇಶನ ನೀಡಿರೋ ಪ್ರಕ್ರಿಯೆ ಏನಿದೆ ಇದು ಅಕ್ರಮ ಆಗಿದೆ, ಅನುಮಾನದಿಂದ ಕೂಡಿದೆ. ಇಡೀ ಪ್ರಕ್ರಿಯೆಯಲ್ಲಿ ಮುಖ್ಯಮಂತ್ರಿ Siddaramaiah ಅವರ ಪ್ರಭಾವ ಬೀರಿರೋದು ಎದ್ದು ಕಾಣ್ತಾ ಇದೆ ಅಂತಕ್ಕಂಥ ಅಂಶ ಈ ಪ್ರಕರಣದಲ್ಲಿ ಚರ್ಚೆಯಲ್ಲಿದೆ. ಹಾಗಾಗಿ ಮುಖ್ಯಮಂತ್ರಿಗಳ ಪ್ರಭಾವ ಬೀರಿರೋ ಕಾರಣಕ್ಕಾಗಿ ಇವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತೇಳಿ ಮೂರು ಜನ ಖಾಸಗಿ ವ್ಯಕ್ತಿಗಳು ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದ್ರು. TjAbraham, ಸ್ನೇಹಮಹಿ ಕೃಷ್ಣ ಮತ್ತು ಪ್ರದೀಪ್ ಕುಮಾರ್ ಅವರ ವಿರುದ್ಧ ಅಭಿಯೋಜನೆಗೆ ಅವಕಾಶವನ್ನು ಕೇಟಿ ಕೇಳಿದ್ರು ಪ್ರಾಸಿ ಪ್ರಾಸಿಕ್ಯೂಷನ್ಗೆ. ಈಗ Siddaramaiah ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ರು. ಆ ಅನುಮತಿಯ ಆಧಾರದ ಮೇಲೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಕೇಸ್ ದಾಖಲಾಗಿತ್ತು. ಆಗ Siddaramaiah ಅವರು ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿ ಸಂವಿಧಾನಿಕ ಅಲ್ಲ ಅಂತ ಹೇಳಿ ಹೇಳಿದ್ರು. ಇದೇ ಅನುಮತಿನ ರದ್ದು ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ನ ಮೊರೆ ಹೋಗಿದ್ರು. ಅರ್ಜಿದಾರ Siddaramaiah ಅವರ ಪರವಾಗಿ ಹಿರಿಯ ವಕೀಲ ಡಾಕ್ಟರ್ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಾಡಿದ್ರಲ್ಲಿ ಹೈಕೋರ್ಟ್ನಲ್ಲಿ. ರಾಜ್ಯ ಸಚಿವ ಸಂಪುಟ ಮುಖ್ಯಮಂತ್ರಿ Siddaramaiah ಅವರಿಗೆ ನೀಡಿದ ಶೋಕಾಸ್ ನೋಟಿಸ್ ಅನ್ನ ಹಿಂಪಡಿದ ಹಿಂಪಡಿಬೇಕು ಅಂತೇಳಿ ಶಿಫಾರಸು ಮಾಡಿತ್ತು ಸಚಿವ ಸಂಪುಟ. ಆ ಹಿಂಪಡಿಬೇಕು ಅಂತ ಸಂದರ್ಭದಲ್ಲೇ ಏನು ಶಿಫಾರಸು ಮಾಡಿತ್ತು ಸಚಿವ ಸಂಪುಟ, ಅದರಲ್ಲಿರೋ ಅಂಶಗಳ ಪ್ರಕಾರ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮೋದನೆ ಕೊಟ್ಟಿರೋದು ಅತಾರ್ಕಿಕ, ಯಾವುದೇ ತರ್ಕಕ್ಕೆ ಸಿಗೋದಿಲ್ಲ ಅನ್ನುವಂಥ ಅಂಶವನ್ನು ಅಭಿಷೇಕ್ ಮನು ಸಿಂಘ್ವಿ ಅವರು ಮಾಡಿದ್ರು. ಸಂಪುಟದ ಶಿಫಾರಸು ಪಕ್ಷಪಾತಿ ಅಂತ ರಾಜ್ಯಪಾಲ ಹೇಳಿದ್ದಾರೆ. ಅಂದ್ರೆ ಪಕ್ಷಪಾತಿ ಅಂತ ಹೇಳಿದ್ದಾರೆ. ಸಂಪುಟದ ಶಿಫಾರಸು Siddaramaiah ಅವರ ಪರವಾಗಿ ಶಿಫಾರಸು ಮಾಡಿದೆ, ಹಾಗಾಗಿ ಸಂಪುಟದ ಶಿಫಾರಸು ಅದು ಪಕ್ಷಪಾತಿ ಅಂತ ಹೇಳಿದ್ದಾರೆ ಅಂತ. ಆದ್ರೆ ಈ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಸೆಕ್ಷನ್ ಹದಿನೇಳು ಎ ಪ್ರಕಾರ ತನಿಖೆ ಅನು ತನಿಖೆಗೆ ಅನುಮತಿ ನೀಡಬೇಕಾದ್ರೆ ಒಬ್ಬ ತನಿಖಾಧಿಕಾರಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿರ್ಬೇಕು. ಇದು ಅಭಿಷೇಕ್ ಮನು ಸಿಂಘ್ವಿ ಹೇಳಿರುವಂತ ಮಾತು. ಒಬ್ಬ ತನಿಖಾಧಿಕಾರಿ ಕೇಳಬೇಕು ಅನುಮತಿ ಕೊಡಿ ಅಂತೇಳಿ. ತನಿಖಾಧಿಕಾರಿ, ತನಿಖಾ ಸಂಸ್ಥೆ ಅಂತಂದ್ರೆ ಲೋಕಾಯುಕ್ತನೋ, ಸಿ ಬಿ ಐನೋ, ಪೊಲೀಸೋ, ಈ ಯಾವ ತನಿಖಾ ಸಂಸ್ಥೆಗಳಿದಾವಲ್ಲ ಇದು.
ಇವರು ಅನುಮತಿ ಕೇಳಬೇಕಿತ್ತು ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹದಿನೇಳು ಎ ಪ್ರಕಾರ. ಆದರೆ ಇಲ್ಲಿ ಅನುಮತಿ ಕೇಳಿರೋದು ಖಾಸಗಿ ವ್ಯಕ್ತಿಗಳು. ಹಾಗಾಗಿ ರಾಜ್ಯಪಾಲರು ಕೊಟ್ಟಂತ ಅನುಮತಿ ಏನಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಏನಿದೆ, ಇದು ಸರಿ ಅಲ್ಲ ಅಂತೇಳಿ ಅಭಿಷೇಕ್ ಮನು ಸಿಂಘ್ವಿ ಅವರು ಈ ಹಿಂದೆ ನ್ಯಾಯಾಲಯದಲ್ಲಿ ವಾದವನ್ನು ಮಾಡಿದ್ರು. ಮತ್ತೊಬ್ಬ ವಕೀಲ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಈ ವಿಷಯದ ಬಗ್ಗೆ ಇನ್ನೊಂದು ಸ್ವಲ್ಪ ಆಳವಾಗಿ ಹೋಗಿ ಕೆಸರೆ ಗ್ರಾಮದಲ್ಲಿ ಆಕ್ಷೇಪಾರ್ಹ ಈಗೇನು ಆಕ್ಷೇಪಣೆ ಮಾಡ್ತಿದ್ದಾರೆ, ಆ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರಲ್ಲಿ ಮೂರು ಪಾಯಿಂಟ್ ಹದಿನಾರು ಗುಂಟೆ ಭೂಮಿಯನ್ನ MUDA ಡಿನೋಟಿಫೈ ಮಾಡಿದ್ದು ದೇವನೂರು ಲೇಔಟ್ ರೂಪಿಸುವಾಗ ಅದನ್ನ ವಶಕ್ಕೆ ಪಡೆಯಲಾಗಿಲ್ಲ. Siddaramaiah ನವರ ಭಾವಮೈದನಿಗೆ ಅದನ್ನ ಮಾರಾಟ ಮಾಡುವಾಗ ಅದರ ಒಡೆತನ ಮೂಲ ಭೂಮಾಲೀಕರ ಬಳಿಯೇ ಇತ್ತೇ ಹೊರತು MUDA ಬಳಿ ಅಲ್ಲ. ಇಲ್ಲಿ ಇದ್ದಿದ್ದೇನು ಅಂತಂದ್ರೆ ಮೂಡಾದಲ್ಲಿ ಇದ್ದಂತ ಈಗೇನು ಮುಂದೆ ಹಿಂದೆ ಅವರು ಡೆವಲಪ್ ಮಾಡಿದ್ರು, ಅದು ಮೂಡಾದಲ್ಲೇ ಇದ್ದಾಗ ಡಿನೋಟಿಫೈ ಮಾಡಿದ್ರು, ಮತ್ತೆ Siddaramaiah ಸಂಬಂಧಿಗಳನ್ನ ಪರ್ಚೇಸ್ ಮಾಡಿದ್ರು ಅಂತಕ್ಕಂಥ ವಾದ ಇತ್ತು. ಅದನ್ನ ರವಿವರ್ಮ ಕುಮಾರ್ ಅವರು ಅದನ್ನ ಮಾ Siddaramaiah ಭಾವಮೈದನಿಗೆ ಅದನ್ನ ಮಾರಾಟ ಮಾಡಬೇಕಾದ್ರೆ ಅದರ ಒಡೆತನ ಮೂಲ ಭೂಮಾಲೀಕರ ಬಳಿಯೇ ಇತ್ತು, MUDA ಹತ್ರ ಇದ್ದಿಲ್ಲ ಅಂತ. ಅಂದ್ರೆ ಅಲ್ಲಿ ಪರಿಹಾರವನ್ನ ಪಡೆದಿದ್ದಿಲ್ಲ ಇನ್ನು, ಹಾಗಾಗಿ ಅದು ಮೂಲ ಭೂಮಾಲೀಕರ ಬಳಿಯೇ ಇತ್ತು ಒಡೆತನ ಅಂತ ಹೇಳಿದ್ರು. ಅದು ಕೃಷಿ ಭೂಮಿನೇ ಆಗಿತ್ತು, MUDA ಅದನ್ನು ವಶಕ್ಕೆ ಪಡೆದಿರಲೇ ಇಲ್ಲ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರಲ್ಲೇ ಆಕ್ಷೇಪಾರ್ಹದ ಭೂಮಿ ಮತ್ತೆ ಕೆಲವು ಜಮೀನು ವಶಪಡಿಸಿಕೊಂಡಿರೋ ಸಂಬಂಧಪಟ್ಟಂತೆ MUDA ಒಂದು ಕೋಟಿಗೂ ಅಧಿಕ ಅಧಿಕ ಪರಿಹಾರವನ್ನು ಕೊಟ್ಟಿತ್ತು. ಆದರೆ ಇಲ್ಲಿ ದೂರುದಾರರು ದೂರುದಾರರು ಅಂತಂದ್ರೆ ಅದು ಯಾರು ಮೂರು ಜನ ಖಾಸಗಿ ದೂರುದಾರಿದ್ರು ಅವ್ರ ಕೆಸರೆ ಗ್ರಾಮವೇ ಇಲ್ಲ ಅಂತ ವಾದವನ್ನು ಮಾಡಿದ್ರು. ಆದರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕೆಸರೆ ಗ್ರಾಮ ಇದೆ ಅಂತ ದೊಡ್ಡದೊಂದು ಮ್ಯಾಪನ್ನ ಆ ನ್ಯಾಯಾಲಯದಲ್ಲಿ ಬಿಡಿಸಿ ಬಿಡಿಸಿಟ್ಟು ತೋರಿಸಿದ್ರು ರವಿವರ್ಮ ಕುಮಾರ್ ಅವರು. ಕೆಸರೆ ಗ್ರಾಮ ಇದೆ, ಅಲ್ಲಿ ಜನವಸತಿ ಆಸ್ಪತ್ರೆ ಎಲ್ಲದೂ ಇತ್ತು, ಆ ಜನದ ಜನಗಣತಿ ವರದಿನ ನ್ಯಾಯಾಲಯ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಆದರೆ ರಾಜ್ಯಪಾಲರ ಪರವಾಗಿ ವಾದವನ್ನು ಮಂಡಿಸಿದಂಥ ತುಷಾರ್ ಮೆಹ್ತಾ ಅವರು, ಅವರು ಕೇಂದ್ರದ ಸಾಲಿಸಿಟರ್ ಜನರಲ್, ಅವ್ರು ಏನ್ ಹೇಳಿದ್ರು ಅಂದ್ರೆ ಮುಖ್ಯಮಂತ್ರಿ Siddaramaiah ವಿರುದ್ಧ ಏನ್ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ, ಈ ಅನುಮತಿಯನ್ನ ಕೊಟ್ಟಿರೋದು ಇಲ್ಲಿ ಸಚಿವ ಸಂಪುಟ ಶಿಫಾರಸ್ ಮಾಡಿತ್ತು, ಅನುಮತಿ ಸರಿ ಇಲ್ಲ ಅಥವಾ ನೋಟಿಸ್ ಕೊಟ್ಟರೆ ಸರಿ ಇಲ್ಲ, ರಾಜ್ಯಪಾಲರು ಹೇಳಿದ್ರೆ ಸರಿ ಇಲ್ಲ ಅಂತ ಹೇಳಿ, ಆದ್ರೂ ಸಹ ಅನುಮತಿ ಕೊಟ್ಟಿದ್ದಾರೆ ಅಂತ ವಾದ ಏನಿತ್ತು, ಈ ಸಚಿವ ಸಂಪುಟದ ಶಿಫಾರಸಿನ ತರನೇ ರಾಜ್ಯಪಾಲರು ನಡ್ಕೋಬೇಕು ಅಂತ ಏನಿಲ್ಲ, ಅನುಮತಿ ಕೊಟ್ಟಿರೋದನ್ನ ಸಚಿವ ಸಂಪುಟ ಶಿಫಾರಸು ಮಾಡಿದ್ದನ್ನ ಮಾತ್ರ ರಾಜ್ಯಪಾಲರು ಮಾಡಬೇಕು ಅಂತ ಇಲ್ಲ ಅಂತ ವಾದವನ್ನು ತುಷಾರ್ ಮೆಹ್ತಾ ಅವರು ಮಂಡಿಸಿದ್ರು. ಅಂದ್ರೆ ತನಿಖಾ ಸಂಸ್ಥೆ ಕಾನೂನು ಪ್ರಕಾರ ತನಿಖೆ ನಡೆಸಬೇಕಾಗಿದೆ. ತನಿಖೆ ಇಲ್ಲಿ ದೂರುದಾರರು ಖಾಸಗಿ ದೂರುದಾರರಾಗಿರ್ಬೋದು, ಆದರೆ ತನಿಖೆ ನಡೆಸಬೇಕಾಗಿರೋದು ಒಂದು ತನಿಖಾ ಸಂಸ್ಥೆಯೇ ಆಗಿದೆ, ಅದೇ ಮಾಡಬೇಕು ತನಿಖೆನ. ಹಾಗಾಗಿ ರಾಜ್ಯಪಾಲರು ಮಾಡಿರೋ ಸರಿ ಇದೆ, ಅವ್ರು ಏನು ವಾಸ್ತವಿಕ ಅಂಶಗಳಿದ್ದಾವೆ ಅದರ ಆಧಾರದ ಮೇಲೆಯೇ ಈ ತೀರ್ಪನ್ನು ಕೊಟ್ಟಿದ್ದಾರೆ. ಆಮೇಲೆ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ, ಭ್ರಷ್ಟಾಚಾರ ತಡೆ ಕಾಯ್ದೆ, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಂತ ಹೇಳ್ತೇವೆ. ಆದರೆ ಸೆಕ್ಷನ್ ಹದಿನೇಳು ಎ ಅದು ತನಿಖಾಧಿಕಾರಿ ಮಾತ್ರ ಅನುಮತಿ ಕೇಳಿದ್ರೆ ಅದ್ರ ಪ್ರಕಾರ ಕೊಡ್ಬೋದು ಅಂತ ಇದೆಯಲ್ಲ, ಅದು ಆ ಥರ ಏನಿಲ್ಲ, ಅದು ಎಲ್ಲ ಕಡೆಗೂ ಅನ್ವಯ ಆಗುತ್ತೆ, ಖಾಸಗಿ ದೂರುದಾರಿಗೂ ಸಹ ಅನ್ವಯ ಆಗುತ್ತೆ. ಆಮೇಲೆ ಏನು TjAbraham ಅವರು ದೂರು ಕೊಟ್ಟಿದ್ರು, ಅದನ್ನು ಓದಿದ ಮೇಲೆ ರಾಜ್ಯಪಾಲರಿಗೆ ಮನವರಿಕೆ ಆಗಿದೆ, ಅಧಿಕಾರ ದುರ್ಬಳಕೆ ಆಗಿದೆ, ಹಾಗಾಗಿನೇ ಶೋಕಾಸ್ ನೋಟಿಸನ್ನ ಕೊಟ್ಟಿದ್ರು ರಾಜ್ಯಪಾಲರು ಅಂತ ಹೇಳಿ ತುಷಾರ್ ಮೆಹ್ತಾ ಅವರು ವಾದ ಮಾಡಿದ್ರು. ಆಮೇಲೆ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಏನಿದೆ, ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆಯ ಸೆಕ್ಷನ್ ಸೆವೆಂಟೀನ್ ಎ ಏನಿದೆ, ಇದರ ಮೂಲ ಏನು ಸೆಕ್ಷನ್ ಸೆವೆಂಟಿ ಏನ್ ಹೇಳುತ್ತೆ ಅಂತಂದ್ರೆ ಇದರ ಕಾರ್ಯಕಾರಿ ಮತ್ತೆ ಆಡಳಿತಾತ್ಮಕವಾದ ಅಂಶ ಇದು. ಇದು ಏನ್ ಮಾಡಬೇಕು ಹೇಗೆ ಮಾಡಬೇಕು ಅಂತಲ್ಲ, ಕಾರ್ಯಕಾರಿ ಮತ್ತೆ ಒಂದು ಅಡ್ಮಿನಿಸ್ಟ್ರೇಟಿವ್ ಪಾರ್ಟ್ ಇದು. ಹಾಗಾಗಿ ತನಿಖಾ ಸಂಸ್ಥೆಗಳೇ ಕೊಡಬೇಕು ಅಂತ ಏನಿಲ್ಲ, ಅನುಮತಿಯನ್ನು ಕೇಳಬೇಕು ಅಂತ ಇಲ್ಲ ಅಂತ. ಹಾಗಾಗಿ ಬಹಳ ಸುದೀರ್ಘವಾಗಿ ವಾದ ಮಂಡನೆ ಮಾಡಿದ್ರು. ಸಚಿವ ಸಂಪುಟದ ನಿರ್ಣಯ ಏಕಪಕ್ಷೀಯ ಪಕ್ಷಪಾತವಾಗಿದೆ ಅಂತೇಳಿ ರಾಜ್ಯಪಾಲರು ಅಭಿಪ್ರಾಯ ಪಟ್ಟಿದ್ರು. ತಮ್ಮ ಅಭಿಪ್ರಾಯದಲ್ಲಿ ರಾಜ್ಯಪಾಲರು ಹೇಳಿದ್ರು ಅದನ್ನ. ಯಾಕೆ ಅಂದ್ರೆ Siddaramaiah ಅವರ ಪರವಾಗಿ ಅನುಮತಿ ಕೊಟ್ಟಿರೋ ತಪ್ಪು ಅಂತ ಸಚಿವ ಸಂಪುಟ ಹೇಳ್ತಾ ಇದೆ, ಇದು ಏಕಪಕ್ಷೀಯವಾಗಿದೆ ಅಂತೇಳಿ. Siddaramaiah ಅವರ ಪರವಾಗಿ ಯಾಕೆ ಸಚಿವ ಸಂಪುಟ ಮಾತು ಹೇಳಬೇಕು, ಅವರ ಪರವಾಗಿ ಮಾತ್ರ ಯಾಕೆ ಹೇಳಬೇಕು ಅಂತೇಳಿ. ಹಾಗಾಗಿ ಆ ಸಂಪುಟದ ನಿರ್ಣಯ ಆ ಪಕ್ಷಪಾತದ ಸಾಧ್ಯತೆ ಸಾಧ್ಯತೆಗೆ ಸಂಬಂಧಪಟ್ಟಂತೆ ಹಲವು ಕೋರ್ಟ್ಗಳ ತೀರ್ಪುಗಳನ್ನು ಸಹ ತುಷಾರ್ ಮೆಹ್ತಾ ಅವರು, ಕೇಂದ್ರದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ತಮ್ಮ ವಾದವನ್ನು ಮಂಡಿಸಬೇಕಾದ್ರೆ ನ್ಯಾಯಾಲಯದ ಮುಂದೆ ಇಟ್ಟಿದ್ರು ಅವರು. ಆ ಸುಪ್ರೀಂ ಕೋರ್ಟಲ್ಲಿ ಆದಂತ ನಬಮ್ ರೇಬಿಯಾ ಆ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ರಾಜ್ಯಪಾಲರ ವಿವೇಚನೆ ಏನಿದೆ ಅನ್ನೋದನ್ನ ಹೇಳಿದೆ ಅಂತೇಳಿ ಆ ಕೋರ್ಟ್ಗೆ ಸಂಬಂಧಪಟ್ಟಂತ ಅಂಶಗಳನ್ನ ನ್ಯಾಯಾಲಯದ ಮುಂದೆ, ಈ ಹೈಕೋರ್ಟ್ನ ಏಕಸದಸ್ಯ ಪೀಠದ ಮುಂದೆ ತುಷಾರ್ ಮೆಹ್ತಾ ಅವರು, ಕೇಂದ್ರದ ಸಾಲಿಸಿಟರ್ ಜನರಲ್ ಅವರು ವಾದವನ್ನ ಮಂಡನೆ ಮಾಡಿದ್ರು. ಇದು ಅವರ ವಾದದ ಮೇಜರ್ ಅಂಶಗಳು, ತುಷಾರ್ ಮೆಹ್ತಾ ಅವರು ಮಾಡಿದಂಥ ವಾದ. ಇನ್ನು ರಾಜ್ಯ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಅವರು ಸಹ ಒಂದು ವಾದವನ್ನು ಮಂಡನೆ ಮಾಡಿದ್ರು ರಾಜ್ಯ ಸರ್ಕಾರದ ಪರವಾಗಿ. Siddaramaiah ಅವರ ವಿರುದ್ಧ ಅಭಿಯೋಜನೆಗೆ ಮಂಜು ಮಂಜೂರಾತಿ ನೀಡೋದಕ್ಕೆ ಮುನ್ನ ತನಿಖಾಧಿಕಾರಿಯ ಪ್ರಾಥಮಿಕ ತನಿಖಾ ವರದಿ ಆಧರಿಸಿ ರಾಜ್ಯಪಾಲರು ನಿರ್ಧಾರ ಮಾಡಬೇಕಿತ್ತು. ಆದರೆ ರಾಜ್ಯಪಾಲರು ತಾವೇ ತನಿಖಾಧಿಕಾರಿಯ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಅಂತ ಆಕ್ಷೇಪಣೆ ಮಾಡಿದ್ರು. ಅಂದ್ರೆ ರಾಜ್ಯಪಾಲರಿಗೆ Siddaramaiah ಅವರು ತಪ್ಪು ಮಾಡಿದ್ರಂತ ಹೆಂಗ್ ಗೊತ್ತು? ಅವ್ರು ಯಾವ್ದಾರ ತನಿಖಾಧಿಕಾರಿಯ ವರದಿಯನ್ನು ನೋಡ್ಬೇಕಲ್ವಾ, ಅಥವಾ ಅವರೇ ತನಿಖೆ ಮಾಡಿಸ್ಬೇಕಲ್ವಾ? ಯಾವ ರೀತಿ ಗೊತ್ತಾಯ್ತು ಅವರಿಗೆ ಅನುಮತಿ ಕೊಡ್ಬೇಕಾದ್ರೆ ತಪ್ಪು ಮಾಡಿದ್ರೆ Siddaramaiah ಅಂತೇಳಿ? ಇವರೇ ತನಿಖಾಧಿಕಾರಿ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಅಂತೇಳಿ ರಾಜ್ಯ ಸರ್ಕಾರದ ಪರವಾಗಿ ಈ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದ ಎದುರು ಹಾಜರಾದಂಥ advocate general K Shashikiran Shetty ಅವರು ವಾದವನ್ನು ಮಂಡನೆ ಮಾಡಿದರು. ಇನ್ನ ಸ್ನೇಹಮಯಿ ಕೃಷ್ಣ ಇವರು ಕೆವೇಟ್ ಸಲ್ಲಿಸಿದ್ರು. ಇವರು ಈ ರಿಟ್ ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆನೆ ಕೆವೇಟ್ ಸಲ್ಲಿಸಿದ್ರು. ಸ್ನೇಹಮಯಿ ಕೃಷ್ಣ ಅವರನ್ನು ರೆಪ್ರೆಸೆಂಟ್ ಮಾಡಿದಂಥ ವಕೀಲ ಮಣಿಂದರ್ ಸಿಂಗ್ ಅವರು, ಅವರು ಸಹ ಇದು ತನಿಖೆಗೆ ಅತ್ಯಂತ ಸೂಕ್ತವಾದ ಪ್ರಕರಣ, ಸರ್ಕಾರದ ಎಲ್ಲಾ ವಿಭಾಗಗಳು ಒಂದೇ ರೀತಿ ಪ್ರತಿಕ್ರಿಯೆ ಸಲ್ಲಿಸಿದರೆ ರಾಜ್ಯ ಸರ್ಕಾರದ ಅಂಗಸಂಸ್ಥೆ ಹೇಗೆ ತನಿಖೆ ನಡೆಸುತ್ತೆ ಅಂತ ಹೇಳಿ ಅವರು ಪ್ರಶ್ನೆಯನ್ನ ಮಾಡಿದ್ರು. ಆಮೇಲೆ ಭೂಮಿ ಡಿನೋಟಿಫಿಕೇಶನ್ ಏನಿದೆ, ಈ ಡಿನೋಟಿಫಿಕೇಶನ್ನ ಒಪ್ಪಬೇಕೋ ಅಥವಾ ಬೇಡವೋ ಅನ್ನೋ ವಾದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತೀರ್ಪು ಕೊಡಬೇಕಾದ್ರೆ ನ್ಯಾಯಾಲಯ, ಹಾಗಾಗಿ ಬೇರೆ ಯಾರೂ ಅಲ್ಲ, ಇದೇ ತನಿಖೆಯ ವಸ್ತು. ಹಾಗಾಗಿ ಈ ತನಿಖೆಗೆ ಅನುಮತಿ ಕೊಟ್ಟಿದ್ದು ಸರಿ ಇದೆ ಅಂತ ಹೇಳಿ ವಾದವನ್ನು ಮಂಡನೆ ಮಾಡಿದ್ರು. ನಿನ್ನ ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ಕೆ ಜಿ ರಾಘವನ್ ಅವರು ಈ ಇಡೀ ವಿಚಾರದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಇರೋದ್ರಿಂದ ಆಡಳಿತದಲ್ಲಿ ಪಾರದರ್ಶಕ ಪಾರದರ್ಶಕತೆ ಕಾಯ್ದುಕೊಳ್ಳುವ ಉದ್ದೇಶದಿಂದ ರಾಜ್ಯಪಾಲರು ಅನುಮತಿ ನೀಡಿದ್ದಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಇನ್ನು ಜೆ ಡಿ ಎಸ್ನ ಕಾನೂನು ಘಟಕದ ಅಧ್ಯಕ್ಷ ಇವರು ಪ್ರದೀಪ್ ಕುಮಾರ್, ಯಾರು Siddaramaiah ಅವರ ವಿರುದ್ಧ ಅನುಮತಿಯನ್ನ ಪ್ರಾಸಿಕ್ಯೂಷನ್ಗೆ Siddaramaiah ವಿರುದ್ಧ ದೂರನ್ನು ಸಲ್ಲಿಸಿದರು. ಅವರ ಪರವಾಗಿ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ಅವರು ವಾದವನ್ನ ಮಾಡಿದ್ರು. ಇಲ್ಲಿ ಏನು ರಾಜ್ಯಪಾಲರು ಸಚಿವ ಸಂಪುಟದ ನಿರ್ಣಯವನ್ನು ತಿರಸ್ಕಾರ ಮಾಡಿ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದರ ಅದು ಸರಿ ಇದೆ ಅಂತೇಳಿ. ಇನ್ನು ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ಹಿರಿಯ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್, TjAbraham ಪರವಾಗಿ ವಕೀಲ ರಂಗನಾಥ್ ರೆಡ್ಡಿ ಸಹ ವಾದ ಮಂಡನೆ ಮಾಡಿದ್ರು. ಆದರೆ ಈ ಅರ್ಜಿಯನ್ನು ಸಲ್ಲಿಸಿದ್ದಾರಂದ್ರೆ Siddaramaiah ಅವರ ಪರವಾಗಿ ವಕೀಲ ಶತಭಿಷ ಶಿವಣ್ಣ ಅವರು ಆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದು, ವಕಾಲತ್ತು ಹಾಕಿದ್ದು. ರಾಜ್ಯಪಾಲರ ವಿಶೇಷ ಕರ್ತವ್ಯಾಧಿಕಾರಿ ಪರವಾಗಿ ವಕೀಲ ಅಭಿಷೇಕ್ ಕೆ ಅಭಿಷೇಕ್ ಅವರು ಸಹ ವಕಾಲತ್ತು ಹಾಕಿದ್ರು. ಇದು ಒಟ್ಟಾರೆ ಈ ಏನು ಕೇಸ್ ನಡೀತು ನ್ಯಾಯಾಲಯದಲ್ಲಿ, ಇದು ಒಟ್ಟಾರೆ ಚಿತ್ರಣ ಇದು. ಆದರೆ ಈಗ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿ ಏನಿದೆ ಇದು ಸರಿ ಇದೆ ಅಂತ ಹೈಕೋರ್ಟ್ ಹೇಳಿದೆ. ಈಗ ಮುಂದೆ ಏನಾಗುತ್ತೆ, ಇದರ ವಿಚಾರಣೆಗಳು ಹೇಗೆ ನಡೆಯುತ್ತೆ ಅಂತ ನೋಡಬೇಕಾಗಿದೆ. ಈಗ ಮುಂದೆ ಒಂದು ಒಂದು ನಿಮಿಷದಲ್ಲಿ ಮುಂದಿರೋ ದಾರಿಗಳನ್ನು ನೋಡೋದಾದರೆ, ಒಂದು ಈ ಹೈಕೋರ್ಟಿಗೆ ಸಲ್ಲಿಕೆಯಾದಂಥ ರಿಟ್ ಅರ್ಜಿ ತಿರಸ್ಕಾರ ಆಗಿರೋದ್ರಿಂದ Siddaramaiah ಅವರ ವಿರುದ್ಧವಾಗಿ ಏನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ, ಅದರ ಮುಂದುವರಿಕೆಗೆ ಯಾವುದೇ ಅಡ್ಡಿ ಇಲ್ಲ. ಅಲ್ಲಿರ್ತಕ್ಕಂಥ ಮಧ್ಯಂತರ ತಡೆ ಇತ್ತಲ್ಲ, ಅದು ಸಹ ತೆರವಾಗಿದೆ. ಈಗ ಅಲ್ಲಿ ವಿಚಾರಣೆ ಮುಂದುವರಿಯುತ್ತೆ, ಅಲ್ಲಿ ಮುಂದಿನ ದಿನಾಂಕವನ್ನು ಡೇಟ್ ಅನೌನ್ಸ್ ಮಾಡ್ತಾರೆ. ಆದರೆ ಆ ಡೇಟ್ ಅನೌನ್ಸ್ ಆಗೋದಕ್ಕಿಂತ ಮೊದಲೇ Siddaramaiah ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಏನಾದರೂ ತಡೆಯಾಜ್ಞೆಯನ್ನು ತಂದರೆ, ಅಲ್ಲಿ ಏನಾದರೂ ತಡೆ ಸಿಕ್ಕರೆ ಮತ್ತೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನಡೀತಾ ಇರ್ತಕ್ಕಂಥ ಆ ವಿಚಾರಣೆ ಏನಿದೆ ಅದಕ್ಕೆ ತಡೆ ಆಗುತ್ತೆ. ಆದರೆ Siddaramaiah ನವರ ಮತ್ತು ಅವರ ಪರವಾಗಿ ಇರ್ತಕ್ಕಂಥ ವಕೀಲರ ಮುಂದಿನ ಕಾನೂನು ಕ್ರಮಗಳು, ಕಾನೂನಿನ ಆ ದಾರಿಗಳೇನಿದೆ ಅಂತ ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ.
Of the governor. The approval under section seventeen A of the P C Act is mandatory in the fact situation. Section seventeen A nowhere requires a police officer to seek approval in a private complaint registered under section two hundred or two twenty-three of the B N S S against a public servant for offences punishable under the provisions of the Act. It is the duty of the complainant to seek such approval. The governor in the normal circumstance has to act on the aid and advice of the Council of Ministers as obtaining under Article one sixty-three of the Constitution of India, but can take an independent decision in exceptional circumstances, and in the present case projects one such exception.
No fault can be found with the governor exercising independent discretion to pass the impugned order. It would suffice if the reasons are recorded in the file of the decision-making authority, particularly of the high office, and though re- those reasons succinctly form part of the impugned order, a caveat, reasons must be in the file. Reasons for the first time cannot be brought before the Constitutional Court by way of objections. The gubernatorial order nowhere suffers from want of application of mind. It is not a case of not even a semblance of application of mind by the governor, but abundance of application of mind. Grant of an opportunity of hearing prior to the approval under section seventeen A is not mandatory. If the authority chooses to do so, it is open to it. The decision of the governor of alleged hot haste has not vitiated the order. The order is read to be restrictive to an approval under section seventeen A of the Act and not an order granting sanction under two eighteen of the B N S S. In the, the, the facts narrated in the petition would undoubtedly require investigation. In the teeth of the fact, the beneficiary of all these acts is nobody, is not anybody outside but the family of the petitioner. The petition stands dismissed.